ಸರ್ವರಿಗೂ ಸುಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ನಾವು ಶುಕ್ರಗ್ರಹದ ಕಾರಕ ತತ್ವಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಶುಕ್ರಗ್ರಹ ಯಾರು ಅಂದ್ರೆ ದೈತ್ಯರ ಗುರುಗಳಾದ ಶುಕ್ರಾಚಾರ್ಯರು. ಭಗವಂತ ಶಿವ ಶುಕ್ರಾಚಾರ್ಯರಿಗೆ ಪ್ರಸನ್ನರಾಗಿ ಅವರನ್ನ ಶುಕ್ರಗ್ರಹ ಅಂತ ಸ್ಥಾಪನೆ ಮಾಡಿರ್ತಾರೆ. ಈ ಶುಕ್ರಾಚಾರ್ಯರು ದೊಡ್ಡ ವಿದ್ವಾಂಸರಾಗಿರ್ತಾರೆ, ಜ್ಞಾನಿಗಳಾಗಿರ್ತಾರೆ, ಗುರುಗಳಾಗಿರ್ತಾರೆ. ಆದರೆ ಇವರು ದೈತ್ಯರ ಗುರುಗಳಾಗಿರ್ತಾರೆ. ಈ ಶುಕ್ರಾಚಾರ್ಯರದು ರಾಜಸಿಕ ಪ್ರವೃತ್ತಿ ಹಾಗೂ ಸದಾ ದೈತ್ಯರ ಸಹವಾಸಗಳನ್ನೇ ಮಾಡುವಂಥವರು. ಕೆಲವರು ಬಹಳ ಭೋಗ ವಿಲಾಸಗಳಿಂದ ಜೀವನಗಳನ್ನು ನಡೆಸ್ತಾ ಇರ್ತಾರೆ. ಜೀವನದಲ್ಲಿ ಎಲ್ಲಾ ರೀತಿಯ ಸುಖ ಸೌಕರ್ಯಗಳನ್ನ ಅವರು ಹೊಂದಿರ್ತಾರೆ. ಅಲ್ಲಿ ಶುಕ್ರಾಚಾರ್ಯರ ಪ್ರಭಾವ ಖಂಡಿತವಾಗಿಯೂ ಇರುತ್ತೆ. ಯಾಕೆ ಅಂದ್ರೆ ಈ ಶುಕ್ರಾಚಾರ್ಯರೇ ಆ ಭೋಗ ವಿಲಾಸ ಸುಖ ಸೌಕರ್ಯದ ಕಾರಕರಾಗಿರ್ತಾರೆ. ಇವೆಲ್ಲವೂ ಸಹ ಶುಕ್ರಾಚಾರ್ಯರ ಅಧೀನದಲ್ಲೇ ಬರುವಂಥದ್ದು. ಭೌತಿಕ ಸುಖ ಸೌಕರ್ಯದ ಮೇಲೆ ಶುಕ್ರಾಚಾರ್ಯರ ಪೂರ್ಣವಾದ ಅಧಿಕಾರವಿರುತ್ತೆ. ನೃತ್ಯ, ಸಂಗೀತ ಇವೆಲ್ಲವೂ ಸಹ Shukra ನ ಅಧೀನದಲ್ಲಿಯೇ ಬರುವಂಥದ್ದು. ಅದಲ್ಲದೆ ಯಾರು ಈ ಭೋಗ ವಿಲಾಸ ಜೀವನದಲ್ಲಿ ಯಾರು ಬಹಳ ಆಸಕ್ತಿಯನ್ನು ಹೊಂದಿರ್ತಾರೆ ಅಂತಹ ಜನರೂ ಸಹ ಈ ಶುಕ್ರಾಚಾರ್ಯರ, ಈ ಶುಕ್ರಗ್ರಹದ ಅಧೀನದಲ್ಲಿಯೇ ಬರ್ತಾರೆ. ಒಳ್ಳೆಯ ವಸ್ತ್ರ, ಶೃಂಗಾರದ ವಸ್ತ್ರ, ರೇಷ್ಮೆ ವಸ್ತ್ರ, ಬಣ್ಣ ಬಣ್ಣದ ಉಡುಪುಗಳು, ತಮ್ಮನ್ನ ತಾವು ಸುಂದರವಾಗಿ ಕಾಣಿಸಿಕೊಳ್ಳುವುದಕ್ಕೆ ಬಳಸುವಂತಹ ಎಲ್ಲ ರೀತಿಯ ವಸ್ತುಗಳು ಇವೆಲ್ಲವೂ ಸಹ Shukra ನ ಕಾರಕತ್ವವಾಗಿರುತ್ತೆ. ಬ್ಯೂಟಿ ಪಾರ್ಲರ್ಗಳು, ಬ್ಯೂಟಿ ಪಾರ್ಲರ್ನಲ್ಲಿ ಬಳಸುವಂತಹ ಎಲ್ಲ ರೀತಿಯ ವಸ್ತುಗಳು, ಕಾಸ್ಮೆಟಿಕ್ಗಳು, ಪೌಡರ್ಗಳು ಇವೆಲ್ಲವೂ ಸಹ ಶುಕ್ರದೇವನ ಕಾರಕತ್ವಗಳಾಗಿರುತ್ತೆ. ಅದಲ್ಲದೆ ತಾವು ಅಂದವಾಗಿ ಕಾಣೋದಕ್ಕೋಸ್ಕರ ಬಳಸುವಂತಹ ರೆಡಿಮೇಡ್ ಕೂದಲುಗಳು, ಜಡೆಗಳು ಇವೆಲ್ಲವೂ ಸಹ Shukra ನ ಕಾರಕತ್ವ. ಕೆಲವೊಂದು ಅಡಿಗೆಗಳು ಕೇವಲ ನೋಡೋದಕ್ಕೆ ಬಹಳ ಸುಂದರವಾಗಿರುತ್ತೆ. ಅಂತಹ ಭೋಜನ ಸಹ ಶುಕ್ರದೇವನ ಅಧೀನದಲ್ಲಿಯೇ ಬರುವಂಥದ್ದು. ಹಾಗೂ ಬಹಳ ಉತ್ತಮವಾದಂತಹ ಭೋಜನಗಳು ಇವೆಲ್ಲವೂ ಸಹ ಶುಕ್ರದೇವನ ಅಧೀನದಲ್ಲಿಯೇ ಬರ್ತವೆ. ಜನರು ರೆಸ್ಟೋರೆಂಟ್ಗಳಿಗೆ, ಹೋಟೆಲ್ಗಳಿಗೆ, ಭೋಗ ವಿಲಾಸಗಳಿಗೆ ತೆರಳುವಂತಹ ಕೊಠಡಿಗಳು, ಇವೆಲ್ಲವೂ ಸಹ ಶುಕ್ರದೇವನ ಕಾರಕತ್ವಗಳೇ ಆಗಿರುತ್ತೆ. ಸ್ವಲ್ಪ ಸಾಮಾನ್ಯ ಮಟ್ಟಕ್ಕಿಂತ ಮಿಗಿಲಾಗಿ ಜೀವನದಲ್ಲಿ ಎಲ್ಲ ಬಗೆಯ ಸೌಕರ್ಯಗಳನ್ನ, ಭೋಗವನ್ನ ಯಾರು ಅನುಭವಿಸ್ತಿರ್ತಾರೆ ಅಲ್ಲಿ ಶುಕ್ರನ ಕಾರಕತ್ವ ಖಂಡಿತವಾಗಿಯೂ ಇರುತ್ತೆ. ಉತ್ತಮ ಭವನಗಳು, ಬಹುಮಹಡಿ ಕಟ್ಟಡಗಳು ಇವೆಲ್ಲವೂ ಸಹ ಶುಕ್ರನ ಕಾರಕತ್ವ. ಜನರು ಸವಾರಿ ಮಾಡೋದಕ್ಕೆ ಬಳಸುವಂತಹ ಎಲ್ಲ ಬಗೆಯ ವಾಹನಗಳು, ಐಷಾರಾಮಿ ವಾಹನಗಳು ಇವೆಲ್ಲವೂ ಸಹ ಶುಕ್ರನ ಅಧೀನದಲ್ಲಿಯೇ ಬರುತ್ತವೆ. ವಾಹನದ ಕಾರಕ ಶುಕ್ರನಾಗಿರ್ತಾನೆ. ನಮ್ಮ ಸುಖ ಸೌಕರ್ಯವನ್ನ ವೃದ್ಧಿಸುವಂತಹ ವಸ್ತುಗಳು, ಉದಾಹರಣೆಗೆ ಎಸಿಗಳಾಗಿರ್ಬೋದು, ವಾಷಿಂಗ್ ಮಿಷಿನ್ಗಳಾಗಿರ್ಬೋದು, ಇವೆಲ್ಲವೂ ಸಹ ಶುಕ್ರನ ಕಾರಕತ್ವದಲ್ಲಿಯೇ ಬರುತ್ತವೆ. ಹಾಗೂ ಸಿನಿಮಾ ಥಿಯೇಟರ್ಗಳು, ಅದು ಕೂಡ ಭೋಗವಿಲಾಸಕ್ಕೆ ತೆರಳುವಂತಹ ಒಂದು ಜಾಗವೇ ಆಗಿರುತ್ತೆ. ಆದ್ದರಿಂದ ಅದು ಸಹ ಶುಕ್ರನ ಕಾರಕತ್ವದಲ್ಲಿ ನಾವು ಕಾಣಬಹುದು. ಕಲಾವಿದ, ಕಲೆ, ಆರ್ಟಿಸ್ಟ್ಗಳಾಗಿರ್ಬೋದು, ಇವೆಲ್ಲವೂ ಸಹ ಶುಕ್ರನ ಅಧೀನದಲ್ಲಿ ಬರುತ್ತವೆ. Shukra ಕಣ್ಣಿನ ದೃಷ್ಟಿಯ ಕಾರಕತ್ವವೂ ಆಗಿರ್ತಾನೆ. ಶುಕ್ರದೇವ ಯಾವಾಗಲೂ ಕೇವಲ ಒಂದು ಕಣ್ಣಿನಿಂದ ನೋಡ್ಬೇಕಾಗುತ್ತೆ. ಅದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ, ಅದನ್ನ ನಾವು ತಿಳ್ಕೊಳ್ಬೇಕು. ಒಮ್ಮೆ ಭಗವಂತನಾದ ಮಹಾವಿಷ್ಣು ವಾಮನ ರೂಪದಲ್ಲಿ ಬಲಿಚಕ್ರವರ್ತಿಯಿಂದ ದಾನ ಪಡೆಯೋದಕ್ಕೆ ಬಂದಿರ್ತಾನೆ. ಆ ಸಮಯದಲ್ಲಿ ಈ ಬಲಿಚಕ್ರವರ್ತಿ ದಾನ ನೀಡುವ ಸಲುವಾಗಿ ಕಮಂಡಲದಿಂದ ಜಲವನ್ನ ಹಾಕುವಾಗ ಈ ಶುಕ್ರಾಚಾರ್ಯರು ಆ ಕಮಂಡಲದಲ್ಲಿ ಹೋಗಿ ಕುಳಿತು ಬಿಡ್ತಾರೆ. ನೀರು ಬರುವ ಜಾಗವನ್ನ ಅವರು ಮುಚ್ಚಿಬಿಡ್ತಾರೆ. ಆಗ ವಾಮನರೂಪಿಯಾದ ಮಹಾವಿಷ್ಣು ಆ ಕಮಂಡಲದ ನಳಿಕೆಯಲ್ಲಿ ಒಂದು ದರ್ಭೆಯನ್ನ ಚುಚ್ಚಿ ನೀರು ಹೊರಗೆ ಬರುವಂತೆ ಮಾಡ್ತಾರೆ. ವಾಮನ ರೂಪಿಯಾದ ಭಗವಂತ ಚುಚ್ಚಿದಂತಹ ದರ್ಭೆ ಆ ಶುಕ್ರಾಚಾರ್ಯರ ಕಣ್ಣನ್ನ ತೆಗೆದುಬಿಡುತ್ತೆ. ಅಲ್ಲಿಂದ ಶುಕ್ರಾಚಾರ್ಯರು ಒಂದೇ ಕಣ್ಣನ್ನ ಹೊಂದಿರ್ತಾರೆ. ಅವರಿಗಿರುವಂಥದ್ದು ಒಂದು ಕಣ್ಣಿನ ದೃಷ್ಟಿ ಮಾತ್ರ. ಆದ ಕಾರಣ ಯಾವುದೇ ಜಾತಕನ ಓರೆಗಣ್ಣಿನ ವಿಚಾರವನ್ನ ನಾವು ಈ ಶುಕ್ರನಿಂದ ತಿಳ್ಕೊಳ್ಬಹುದು. ಈ Shukra ಗ್ರಹ ಸ್ತ್ರೀ ಗ್ರಹವಾಗಿರುತ್ತೆ. ಒಂದು ವೇಳೆ ಜಾತಕ ಪುರುಷನದ್ದಾಗಿದ್ದರೆ ಆ ಜಾತಕದಲ್ಲಿ Shukra ಪತ್ನಿಯ ಕಾರಕನಾಗಿರ್ತಾನೆ. ಜಾತಕನ ಹೆಂಡತಿಯ ವಿಚಾರವನ್ನ ನಾವು ಶುಕ್ರನಿಂದ ಕಾಣ್ತೇವೆ. ಶುಕ್ರದೇವನಿಗೆ ಬಿಳಿಯ ಬಣ್ಣದ ಮೇಲೆ ವಿಶೇಷವಾದ ಅಧಿಕಾರವಿರುತ್ತೆ. ಬೆಳ್ಳಿ ಧಾತುವಿನ ಮೇಲೆ ಶುಕ್ರದೇವನಿಗೆ ಅಧಿಕಾರವಿರುತ್ತೆ. ಹಾಗೂ ರತ್ನಗಳಲ್ಲಿ ವಜ್ರದ ಮೇಲೆ ಶುಕ್ರದೇವನ ಅಧಿಕಾರವಿರುತ್ತವೆ. ಅದಲ್ಲದೆ ಶುಕ್ರದೇವ ಅಥವಾ ಶುಕ್ರಗ್ರಹ ತಾಯಿ ಮಹಾಲಕ್ಷ್ಮಿ ಉಪಾಸಕನಾಗಿರ್ತಾರೆ.
ಆದ ಕಾರಣ ತಾಯಿ ಮಹಾಲಕ್ಷ್ಮಿ ಹಾಗೂ ಮಹಾಲಕ್ಷ್ಮಿಯ ದೇವಸ್ಥಾನದ ವಿಚಾರಗಳನ್ನು ನಾವು ಶುಕ್ರದೇವರಿಂದ ತಿಳ್ಕೊಳ್ತೇವೆ. ಅದಲ್ಲದೆ ಯಾವುದೇ ಒಂದು ವಿವಾಹ ಕಾರ್ಯ ನಡೆಯುವಾಗ ಶುಕ್ರನ ಉದಯ ಅವಶ್ಯವಾಗಿ ಆಗಿರಬೇಕೆಂದು ಶಿವನ ಆಶೀರ್ವಾದ ಕೂಡ ಇದೆ. ಆದ ಕಾರಣ ಯಾವುದೇ ಒಂದು ಮದುವೆ ವಿವಾಹಗಳು ನಡೆಯುವಾಗ Shukra ಕಡ್ಡಾಯವಾಗಿ ಉದಯಿಸಿರಬೇಕು. ಶುಕ್ರನಿಗೆ ಯಾವ ದೋಷಗಳು ಇರಬಾರದು, Shukra ಅಸ್ತನಾಗಿರಬಾರದು. ಅದನ್ನ ನಾವು ಗಮನಿಸಬೇಕು. Shukra ಗ್ರಹ ರಾಶಿ ಕುಂಡಲಿಯಲ್ಲಿ ವೃಷಭ ರಾಶಿ ಹಾಗೂ ತುಲಾ ರಾಶಿಯ ಅಧಿಪತಿಯಾಗಿರ್ತಾನೆ. ಕಾಲಪುರುಷನ ಕುಂಡಲಿಯಲ್ಲಿ ಎರಡನೇ ಭಾವದಿಂದ ನಾವು ಜಾತಕನ ಮುಖದ ಬಗ್ಗೆ ತಿಳಿಯೋ ಕಾರಣ ಮುಖದ ಕಾರಕನೂ ಸಹ ಶುಕ್ರನಾಗಿರ್ತಾನೆ. ಹಾಗೂ ಕಾಲಪುರುಷನ ಕುಂಡಲಿಯಲ್ಲಿ ಏಳನೇ ಭಾವದಿಂದ ನಾವು ಜಾತಕನ ಮರ್ಮಾಂಗಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಆದ ಕಾರಣ ಯಾವುದೇ ಜಾತಕನ ಮರ್ಮಾಂಗ ಅಥವಾ ಪ್ರೈವೇಟ್ ಪಾರ್ಟ್ಗಳಾಗಿರಬಹುದು ಹಾಗೂ ಕಾಮಾಸಕ್ತಿ ಇವೆರಡರ ಕಾರಕ ಶುಕ್ರನಾಗಿರ್ತಾನೆ. ಇವುಗಳ ವಿಷಯಗಳನ್ನು ನಾವು ಶುಕ್ರನಿಂದ ತಿಳ್ಕೊಳ್ಳಬಹುದು. ಈ Shukra ಬುಧ ಹಾಗೂ ಶನಿಯನ್ನ ಸ್ನೇಹಿತರಂತೆ ಭಾವಿಸ್ತಾನೆ. ಸೂರ್ಯ ಹಾಗೂ ಚಂದ್ರರನ್ನ Shukra ಶತ್ರುಗಳಂತೆ ಭಾವಿಸ್ತಾನೆ. ಹಾಗೂ ಗುರು ಹಾಗೂ ಮಂಗಳರಲ್ಲಿ ಸಮಾನವಾದ ವ್ಯವಹಾರವನ್ನ ಶುಕ್ರದೇವನು ಹೊಂದಿರ್ತಾನೆ. ಶುಕ್ರನ ಕಾರಕ ತತ್ವಗಳು ಇನ್ನೂ ಬಹಳಷ್ಟಿದೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ರಾಶಿಗಳ ಬಗ್ಗೆ ಮಾತನಾಡುವಾಗ ಶುಕ್ರನ ಇನ್ನಷ್ಟು ಕಾರಕತ್ವಗಳ ಬಗ್ಗೆ ನಾವು ವಿಸ್ತಾರವಾಗಿ ತಿಳ್ಕೊಳ್ಳೋಣ. ಇದಿಷ್ಟು ಶುಕ್ರನ ಕಾರಕ ತತ್ವಗಳ ಬಗ್ಗೆ ಒಂದಷ್ಟು ಮಾಹಿತಿ. ಧನ್ಯವಾದಗಳು.